ಪ್ರಕೃತಿಯ ಮಡಿಲಲ್ಲಿ ಶಿಡ್ಲಘಟ್ಟ ತಾಲೂಕಿನ ಚಿಂತಡಪಿ ಗ್ರಾಮದಲ್ಲಿ ನೇಚರ್ ರೆಸಾರ್ಟ್ ಲೋಕಾರ್ಪಣೆ. ಶಿಡ್ಲಘಟ್ಟ ತಾಲೂಕಿನ ಚಿಂತಡಪಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ನೇಚರ್ ರೆಸಾರ್ಟ್ ಉದ್ಘಾಟನೆಗೆ ಸಜ್ಜಾಗಿದೆ. ಇಂದಿನ ಒತ್ತಡದ ಬದುಕಿನಿಂದ ವಿಶ್ರಾಂತಿ ಬಯಸುವವರಿಗಾಗಿ ಈ ರೆಸಾರ್ಟ್ ಪ್ರಕೃತಿಯ ಮಡಿಲಲ್ಲಿ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿದೆ. ರೆಸಾರ್ಟ್ ಮ್ಯಾನೇಜರ್ ಮಂಜುನಾಥ ಗೌಡ ಅವರು ಮಾಹಿತಿ ನೀಡಿ, ವಿಶೇಷ ಹೋಮ ಮತ್ತು ಪೂಜಾ ಕಾರ್ಯಕ್ರಮಗಳು ಜರುಗಲಿವೆ ಅಂತ ತಿಳಿಸಿದ್ದಾರೆ. ಭಾನುವಾರ ನಡೆಯಲಿರುವ ಅಧಿಕೃತ ಉದ್ಘಾಟನಾ ಸಮಾರಂಭಕ್ಕೆ ಸ್ಥಳೀಯ ಶಾಸಕರಾದ ಮೇಲೂರು ರವಿಕುಮಾರಣ್ಣ ಹಾಗೂ ಹಲವು ಗಣ್ಯ ವ್ಯಕ್ತಿಗಳು ಆಗಮಿಸಲಿದ್ದಾರೆ. ಪ್ರವಾಸಿಗರನ್ನ ಸೆಳೆಯಲು ಇಲ್ಲಿ ಹಲವಾರು ಪ್ರವಾಸಿಗರನ್ನ ಸೆಳೆಯಲು ಇಲ್ಲಿ ಹಲವಾರು ಆಕರ್ಷಕ ಸೌಲಭ್ಯಗಳನ್ನು ಒದಗಿಸಲಾಗಿದೆ. Zip line, zigzag line, bull ride, sky zip line, zigzag line, bull ride, sky cycling ಮತ್ತು ಬಿಲ್ಲು ಬಾಣ. ಮಕ್ಕಳು, ಮಹಿಳೆಯರು ಮತ್ತು ಪುರುಷರಿಗಾಗಿ ಪ್ರತ್ಯೇಕ ಹಾಗೂ ಸುರಕ್ಷಿತ ಈಜುಕೊಳದ ವ್ಯವಸ್ಥೆ ಇದೆ ಹಾಗೂ rain dance, snooker, table tennis, carrom ಮತ್ತು ಚೆಸ್ ಆಟಗಳ ಜೊತೆಗೆ ದೈಹಿಕ ಕಸರತ್ತಿಗಾಗಿ ಜಿಮ್ ಸೌಲಭ್ಯವೂ ಲಭ್ಯ ಇದೆ. ರೆಸಾರ್ಟ್ ಒಂಬತ್ತು ರೆಸಾರ್ಟ್ ಆರಂಭದ ಪ್ರಯುಕ್ತ ಒಬ್ಬ ವ್ಯಕ್ತಿಗೆ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳ ಆಫರ್ ಪ್ಯಾಕೇಜ್ ನೀಡಲಾಗ್ತಿದೆ. ಈ ಪ್ಯಾಕೇಜ್ನಲ್ಲಿ ಬೆಳಿಗ್ಗೆ ಮೂರು ಬಗೆಯ ದಕ್ಷಿಣ ಭಾರತದ ಉಪಹಾರ, ಮಧ್ಯಾಹ್ನ ಉತ್ತರ ಭಾರತದ ಶೈಲಿಯ ತಂದೂರಿ ರೋಟಿ ಮತ್ತು ಈ ಭಾಗದ ವಿಶೇಷವಾದ ಮಡಿಕೆ ಬಿರಿಯಾನಿ, ವೆಜ್ ಮತ್ತು ನಾನ್ ವೆಜ್ ಒಳಗೊಂಡಿರುತ್ತೆ. ಸಂಜೆ ಕಾಫಿ, ಟೀ ಜೊತೆಗೆ ಬಿಸಿ ಬಿಸಿ ಬಜ್ಜಿ ಹಾಗೂ ಬೋಂಡಾದ ವ್ಯವಸ್ಥೆಯೂ ಇರಲಿದೆ. ನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಪ್ರವೇಶವಿದ್ದು, ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಗುಂಪಿಗೆ ರಿಯಾಯಿತಿ ದರಗಳನ್ನು ನಿಗದಿಪಡಿಸಲಾಗಿದೆ. ಸುಂದರ ವಿಲ್ಲಾ ಮತ್ತು ರೂಮ್ ಸ್ಟೇ ಸೌಲಭ್ಯಗಳು ಇಲ್ಲಿ ಲಭ್ಯ ಇದೆ. ಇನ್ನು ಈ ರೆಸಾರ್ಟ್ನಲ್ಲಿ ಪಾರ್ಟಿ ಹಾಲ್ ಸೌಲಭ್ಯವೂ ಇದೆ. ಬರ್ತ್ಡೇ, ಎಂಗೇಜ್ಮೆಂಟ್ ಆರಕ್ಷ ಇನ್ನು ಈ ರೆಸಾರ್ಟ್ನಲ್ಲಿ ಪಾರ್ಟಿ ಹಾಲ್ ಸೌಲಭ್ಯವೂ ಇದೆ. ಬರ್ತ್ಡೇ, ಎಂಗೇಜ್ಮೆಂಟ್, ಆರತಕ್ಷತೆ, ಮೀಟಿಂಗ್ ಸೇರಿದಂತೆ ಇನ್ನೂ ಅನೇಕ ಶುಭ ಸಮಾರಂಭಗಳಿಗೆ ಉಪಯೋಗಿಸಿಕೊಳ್ಳಬಹುದು. ಈ ಸೌಲಭ್ಯವನ್ನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದರ ಸದುಪಯೋಗ ಈ ಸೌಲಭ್ಯವನ್ನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದರ ಸದುಪಯೋಗ ಪಡೆದುಕೊಳ್ಬೇಕು ಅಂತ ವಿನಂತಿ.
ಎಲ್ರಿಗೂ ನನ್ನ ಹೆಸರು ಮಂಜುನಾಥ್ ಗೌಡ ಅಂತ. ಆ, ಚಿಂತಡಪಿಯ ಈ ನೇಚರ್ಸ್ ರೆಸಾರ್ಟ್ದು ಓಪನಿಂಗ್ ಇದೆ. ನಾಳೆ ಶನಿವಾರ ಹೋಮ ಪೂಜೆ ಆಗುತ್ತೆ. ನಾಡಿದ್ದು ಎಮ್ ಎಲ್ ಎ ಅವರು ಬರ್ತಾರೆ, ವಿ ಐ ಪಿಗಳು, ಗಣ್ಯಾದಿ ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾರೆ. ಈ ನಮ್ಮ ರೆಸಾರ್ಟು ಶಿಡ್ಲಘಟ್ಟ ತಾಲೂಕಿನ ಚಿಂತಡಪಿ ಗ್ರಾಮದಲ್ಲಿ ಲೊಕೇಟ್ ಆಗಿದೆ. ಈ ಒಂದು ರೆಸಾರ್ಟ್ನಲ್ಲಿ ನಿಮಗೆ ಮಕ್ಕಳಿಗೆ ಬೇಕಾದಂಥ ಎಲ್ಲ ಥರ ಮಕ್ಕಳಿಗೆ ಆಡುವಂತಹ ಪೀಠೋಪಕರಣಗಳಾಗಿರ್ಬೋದು, ಹಾಗೂ ಜಿಪ್ ಲೈನ್ ಆಗಿರ್ಬೋದು, ಜಿಗ್ ಜಿಪ್ ಜಿಗ್ಜ್ಯಾಗ್ ಲೈನ್ ಆಗಿರ್ಬೋದು, ಬುಲ್ ರೈಡ್ಸ್ ಆಗಿರ್ಬೋದು ಮತ್ತು ರೂಮ್ ಸ್ಟೇಗಳಿದ್ದಾವೆ ಅತಿ ಕಮ್ಮಿ ಕಡಿಮೆ ದರದಲ್ಲಿ ಮತ್ತು ಆಫರ್ ನಡೀತಿದೆ. ಹಾಗೂ ನಮ್ಮಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ಗೋಸ್ಕರ ಸ್ವಿಮ್ಮಿಂಗ್ ಪೂಲ್ಗೆ ಮಕ್ಳಿಗೂ ಇದೆ, ಮ- ಹೆಣ್ಮಕ್ಳಿಗೂ ಇದೆ ಮತ್ತು ಅಡಲ್ಟ್ಗಳಿಗೂ ಕೂಡ ಸ್ವಿಮ್ಮಿಂಗ್ ಆಡುವಂಥ ವ್ಯವಸ್ಥೆ ಇದೆ. ಹಾಗೂ ಬಂದು ನಮ್ಮಲ್ಲಿ ಎಕ್ಸಾ ಇಂಡೋರ್ ಮತ್ತು ಔಟ್ಡೋರ್ ಆ್ಯಕ್ಟಿವಿಟೀಸು ಇದೆ. ಔಟ್ ಇಂಡೋರ್ನಲ್ಲಿ ನಿಮಗೆ ಸ್ನೂಕರ್ ಆಗಿರ್ಬೋದು, ಟೇಬಲ್ ಟೆನ್ನಿಸ್ ಆಗಿರ್ಬೋದು ಮತ್ತು ಜಿಮ್ ವ್ಯವಸ್ಥೆ, ಸ್ಟೇ ಕಸ್ಟಮರ್ಗೆ ಜಿಮ್ ಇರುತ್ತೆ. ಹಾಗೂ ಚೆ ಕೇರಮ್ಮು, ಚೆಸ್ಸು ಈ ಥರ ಆಟಗಳನ್ನು ನೀವು ಇಂಡೋರ್ನಲ್ಲಿ ಆಡ್ಬೋದು. ಔಟ್ಡೋರ್ ಆ್ಯಕ್ಟಿವಿಟೀಸ್ಗಳಲ್ಲಿ ನಿಮಗೆ ಬುಲ್ ನಿಮಗೆ zip line, zigzag line, sky cycling ಹಾಗೂ ಸ್ವಿಮ್ಮಿಂಗ್ ಪೂಲು ಹಾಗೂ ಆರ್ಚರಿ, ಬಿಲ್ಲು ಬಾಣದ ಆಟಗಳನ್ನು ಕೂಡ ಆಡ್ಬೋದು. ಮತ್ತು ನಮ್ಮಲ್ಲಿ ಏನಪ್ಪ ಅಂದರೆ ಪ್ಯಾಕೇಜ್, ಈಗ ಆಫರ್ ಪ್ಯಾಕೇಜ್ ನಡೀತಿದೆ. ಬರೀ ಮಾತ್ರ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಪ- ಒಬ್ಬ ವ್ಯಕ್ತಿಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ನಿಮಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸಿಗುತ್ತೆ. ಒಂದು ಮೂರು ಥರ ಸೌತ್ ಇಂಡಿಯನ್ ಸ್ಟೈಲಲ್ಲಿ ಇಡ್ಲಿ ವಡೆ ಆಗಿರ್ಬೋದು, ರೈಸ್ ಬಾತ್ ಆಗಿರ್ಬೋದು, ಪುಲಾವ್ ಆಗಿರ್ಬೋದು ಹಾಗೂ ಸ್ವೀಟ್ಸ್ ಆಗಿರ್ಬೋದು. ಹಾಗೂ ಯಾರ ನಾನ್ ವೆಜ್ ಪ್ರಿಯರಿಗೆ ಎಗ್ ಬಿರಿಯಾನಿ, ಆ ಥರ ವ್ಯವಸ್ಥೆ ಮಾರ್ನಿಂಗಲ್ಲಿ ಬ್ರೇಕ್ಫಾಸ್ಟ್ ಇರುತ್ತೆ. ಮತ್ತು ಮಧ್ಯಾಹ್ನದಲ್ಲಿ ನಿಮಗೆ ನಾನ್ ವೆಜ್ಜು, ವೆಜ್ಜು ಎರಡು ಥರ ವೆರೈಟಿಲಿ ಇರುತ್ತೆ. ತಂದೂರಿ ರೊಟ್ಟಿ ಇರುತ್ತೆ, ಚಪಾತಿ ಇರುತ್ತೆ. ನಮ್ಮಲ್ಲಿ ಮಡಕೆ ಬಿರಿಯಾನಿ ತುಂಬ ಫೇಮಸ್. ಈ ಸುತ್ತಮುತ್ತ ಗ್ರಾಮಸ್ಥರು ಕಡೆ ಇರೋ ಭಾಗದವರೆಲ್ಲ ಮಡಕೆ ಬಿರಿಯಾನಿ ಅಂತಲೇ ನಾವು ಫೇಮಸ್ ಆಗಿದ್ದೀವಿ. ಸೊ ಮಡಕೆ ಬಿರಿಯಾನಿ ಚಿಕನ್ನಲ್ಲೂ ಸಿಗುತ್ತೆ. ಹಾಗೂ ಅದಕ್ಕೆ ವೆಜ್ ಗ್ರೇವಿ, ಪನ್ನೀರ್ ಆಗಿರ್ಬೋದು, ಬಟರ್ ಪನ್ನೀರ್ ಮಸಾಲ ಆಗಿರ್ಬೋದು, ಹಾಗೂ ನಾನ್ ವೆಜ್ ಗ್ರೇವಿಗಳಲ್ಲಿ ಚಿಕನ್ ಮಸಾಲ ಆಗಿರ್ಬೋದು, ಚಿಕನ್ ಕಡಾಯಿ ಆಗಿರ್ಬೋದು. ಈ ಥರ ಒಂದು ಮೆನ್ಯೂ ಮಾಡಿ ಬೆಳಗಿನ ಸಂಜೆವರೆಗೂ ನಿಮಗೆ ಯಾವುದೇ ಕಾರಣಕ್ಕೂ ಬೇಜಾರಾಗಬಾರ್ದು. Welcome drinks ಇರುತ್ತೆ, ಶುದ್ಧ ಹಣ್ಣಿನ ರಸದ ಜ್ಯೂಸ್ ಇರುತ್ತೆ. ಹಾಗೂ ಸಂಜೆ ಹೊತ್ತಿಗೆ ಸ್ನ್ಯಾಕ್ಸು, ಬಜ್ಜಿ ಆಗಿರ್ಬೋದು ಹಾಗೂ ಅದಕ್ಕೆ ಈರುಳ್ಳಿ ಬೋಂಡ ಆಗಿರ್ಬೋದು, ಇದು ಥರ ಟೀ, ಕಾಫಿ ಈ ಥರ ವ್ಯವಸ್ಥೆಗಳು ಇರುತ್ತೆ. ಮಕ್ಕಳೇನಾರ ಬಂದರೆ ನಾಲ್ಕು ವರ್ಷದ ಮಕ್ಕಳಿಗೆ ಫ್ರೀ ಆಗಿರುತ್ತೆ. ಶಾಲಾ ಕಾಲೇಜು ಮಕ್ಕಳಿಗೆ ಒಂದೊಂದು ಗ್ರೇಡಿಗೆ ಒಂದೊಂದು ಪ್ರೈಸ್ ಇದೆ. ಇಷ್ಟು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಶಾಲಾ ಮಕ್ಕಳಿಗೆ ಒಂದಿನ ಕರ್ಕೊಂಬಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು ಆದರೆ ಸಂಜೆ ಆರು ಗಂಟೆಗಂಟು ಎಲ್ಲ ಥರದ ಕ್ರೀಡೆಗಳನ್ನ, ಜಲಕ್ರೀಡೆಗಳನ್ನ ಹಾಗೂ ಅಡ್ವೆಂಚರ್ ಕ್ರೀಡೆಗಳನ್ನ ಆಡಿಕೊಂಡು ಆರಾಮಾಗಿ ಸಂತೋಷವಾಗಿ. ಇವರೆಲ್ಲ ನಮ್ಮ ಸ್ಟಾಫು, ಇವರು ನಮ್ಮ ಓನರ್ ಅವರ ತಂದೆಯವರು, ಇವರೆಲ್ಲ ನಮ್ಮ ಸ್ಟಾಫ್ಗಳು. ನಿಮಗೆ ಎಲ್ಲ ಥರದ ನೀವು ಬಂದು ಇಲ್ಲಿ ಇರೋ ಗಂಟಲ್ಲಿ ನಿಮಗೆ ಏನೇ ಸೌಲಭ್ಯ ಇದ್ರೂ ನಮ್ಮದು ಅಂತಕ್ಕಂಥದ್ದನ್ನು ತಿಳಿದು. ಈ ಜನ ಇಂದಿನ ಜನರೇಷನ್ನಲ್ಲಿ ಏನಾಗಿದೆ ಅಂದರೆ ಕೆಲಸ ಕಾರ್ಯಗಳ ಒತ್ತಡಗಳು ಹೆಚ್ಚಾಗಿದೆ. ಇದೇನಪ್ಪ ರೆಸಾರ್ಟ್ ಅಲ್ಲಿ ಸುಂದರವಾದ ನೇಚರಲ್ ಪ್ಲೇಸ್ ಇದು. ನೀವು ಬಂದು ಸ್ಟೇನ ಸ್ಟೇನೂ ಆಗ್ಬೋದು. ನಮ್ಮಲ್ಲಿ ರೂಮ್ ವ್ಯವಸ್ಥೆ, ವಿಲ್ಲ ವ್ಯವಸ್ಥೆ, ಸ್ವಿಮ್ಮಿಂಗ್ ಪೂಲ್ ವ್ಯವಸ್ಥೆ, ಆರಾಮಾಗಿ ನಮ್ಮ ಫ್ರೆಂಡ್ಲಿ ಆಗಿರೋ ಸ್ಟಾಫ್ ಇರುತ್ತೆ. ಊಟ ಕೂಡ ಭಾಳ ರುಚಿಯಾಗಿರುತ್ತೆ. ದಯವಿಟ್ಟು ನೀವೆಲ್ಲ ಬಂದು ನಮಗೆ ಸಹಕಾರ ನೀಡಬೇಕಂತ ವಿನಂತಿ.